ಟಾಪ್ನ ಒಂಚೂರು ಮೇಲಕ್ಕೆ ಮಾಡು.
ಈ ಮನೆಗೆ ನಿನಗಿಂತ ಮುಂಚೆ ಸೊಸೆಯಾಗಿ ಬಂದಿರೋಳು ನಾನು.
ತಾಳಿ ಕಟ್ಟಿಸ್ಕೊಂಡು ಆರತಿ ಮಾಡಿಸ್ಕೊಂಡು ಸೇರ್ವದ್ದು ಸೊಸೆ ಅಂತ ಮೆರೆಯೋದಲ್ಲ.
ಆ
ಫುಲ್ ರೊಮ್ಯಾಂಟಿಕ್ ಆಗಿದೆಯಾ?
ಯಾಕೆ ಇರಬಾರ್ದ?
ಅವ್ರ ರೋಗಕ್ಕೆ ಸರಿಯಾದ ಮೆಡಿಸನ್ ಕೊಡೋ ನಿರ್ಧಾರ ಮಾಡಿ ಹುಷಾರ್ ಮಾಡೋ ಜವಾಬ್ದಾರಿ ನಿಂದಮ್ಮ.
ಏನಾದರೂ ಬೇಕಾಗಿತ್ತಕ್ಕ?
ನಥಿಂಗ್. ನೀನು ಸ್ವಲ್ಪ ಸುಮ್ಮನೆ ಇದ್ರೆ that's better.
ಏನು ಹೇಳ್ತಾ ಇದ್ದೀರಾ? ನಂಗೆ ಅರ್ಥ ಆಗಲಿಲ್ಲ.
O M G, ನಿನಗೆ ಅರ್ಥ ಆಗಿಲ್ವಾ? Forget it. By the way, ನಿನ್ನನ್ನು ನೀನು ಏನಂತ ಅನ್ಕೊಂಡಿದ್ಯಾ?
ಸೊಸೆ ಅಂತ ಅನ್ಕೊಂಡಿದ್ದೀನಿ.
ಓ ಗಾಡ್, ಈ ಮನೆಗೆ ನಿನಗಿಂತ ಮುಂಚೆ ಸೊಸೆಯಾಗಿ ಬಂದಿರೋಳು ನಾನು.
ಬಂದು ಏನು ಮಾಡಿದ್ದೀರಾ?
What you mean?
ತಾಳಿ ಕಟ್ಟಿಸ್ಕೊಂಡು ಆರತಿ ಮಾಡಿಸ್ಕೊಂಡು ಸೇರ್ವದ್ದು ಸೊಸೆ ಅಂತ ಮೆರೆಯೋದಲ್ಲ. ಈ ಮನೆಗೆ ಜೀವನನೇ ಮುಡುಪಾಗಿಡ್ಬೇಕು.
Oh please, ಈ ಮನೆಯಲ್ಲಿ ನಾನು ಹೇಗಿರಬೇಕು ಅನ್ನೋದನ್ನ you better don't decide, okay? And that's not good for you. ನನ್ನ ಬಗ್ಗೆ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಜಾಸ್ತಿ ಮೆರೆಯೋದಕ್ಕೆ ಹೋಗಬೇಡ.
ಏನು ಹೆದರಿಸ್ತಾ ಇದೆಯಾ?
ಒಂಥರ ಹಾಗೆ ಅನ್ಕೋ.
ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಈ ಮನೇಲಿ ಒಂದು ಹುಲ್ಕಡ್ಡಿನೂ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಅದಕ್ಕೆ ಅವಕಾಶ ನಾನು ಮಾಡ್ಕೊಡೋದು ಇಲ್ಲ. ಇಷ್ಟು ದಿನ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ.
Mind your words, okay? You will pay for this.
Hello.
Hi dear, ಯಾಕೆ ಫೋನ್ ರಿಸೀವ್ ಮಾಡೋಕೆ ಇಷ್ಟೊತ್ತು?
ಏನು ಮಾಡೋದು ಡಿಯರ್, ಮನೆಯವ್ರ ಕಣ್ ತಪ್ಪಿಸಿ ಮಾತಾಡಬೇಕು. ನಿನ್ನಂಗೆ ನನಗೇನಾದರೂ ಫ್ರೀಡಮ್ ಇದೆಯಾ?
ಓ, ಹಾಗಂತ ನನ್ನ ಫುಲ್ ಉಪವಾಸ ಮಾಡಿಸ್ತಿದ್ಯಾ?
ಯಾಕೆ ಊಟ ಮಾಡಿಲ್ವಾ?
ಹೊಟ್ಟೆಗೇನೋ ಊಟ ಮಾಡ್ತೀವಿ, ಆದರೆ ಈ ಪ್ರಾಯ ಅನ್ನೋ ಮಾಯೆಗೆ ಒಂದು ಮುತ್ತು ಸಿಕ್ಕಿದ್ರೆ ತಾನೇ ಹೊಟ್ಟೆ ತುಂಬೋದು.
ಏನೋ ಫುಲ್ ರೊಮ್ಯಾಂಟಿಕ್ ಆಗಿದೆಯಾ?
ಯಾಕೆ ಇರಬಾರ್ದ? ಪ್ರಾಯ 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 ಅಪಾಯ. ಏನು ಮಾಡೋದು? ನಾನು ನೀನು ಜೊತೆಗಿರಬೇಕು, ಆಮೇಲೆ
ಆಮೇಲೆ
ನಿನಗೆ ನಾನು ಮುತ್ತು ಕೊಡಬೇಕು.
ಥೂ ಹೋಗಪ್ಪ, ನನಗೆ ನಾಚಿಕೆ ಆಗುತ್ತೆ.
ಹೌದಾ? ಹೇಗೆ ನಾಚ್ಕೋತೀಯ ಅಂತ ನೋಡಬೇಕಲ್ಲ ನಾನು. ಹೇಳಿ, ಒಂದು ವಿಡಿಯೋ ಕಾಲ್ ಮಾಡು
ಹೇ ಬೇಡ ಬೇಡ
ಪ್ಲೀಸ್ ಕಣೆ,
ಬೇಡ ಅಂತ ಹೇಳಿದ್ನಲ್ವಾ?
Please please please.
ಸರಿ, ಆಮೇಲೆ ಅದು ಇದು ಅಂತ ತಲೆಹರಟೆ ಮಾಡಬಾರ್ದು.
ಓಕೆ, ಸರಿ ಮಾಡು.
ಓಕೆ,
ಅಯ್ಯ, ಎಲ್ಲಿ ನಾಚಿಕೆನೆ ಕಾಣಿಸ್ತಾ ಇಲ್ಲ?
ಅದು ಜೊತೆಯಲ್ಲಿದ್ದಾಗ ಕಾಣುತ್ತೆ.
ಹೌದಾ? ಈ ವಿಡಿಯೋ ಕಾಲಲ್ಲೆಲ್ಲ ಕಾಣಿಸಲ್ವಾ ಹಂಗಾರೆ?
ಇಲ್ಲ.
ಸರಿ, ಇವಾಗ ಒಂದು ಕಿಸ್ ಕೊಡು.
ನೋ.
ಪ್ಲೀಸ್, ಇವಾಗ ಒಂದ್ಸತಿ ಕೊಡು.
ಹ್ಞೂ ಹ್ಞೂ ಇಲ್ಲ ಅಂದೆ ಅಲ್ವಾ?
ಹ್ಞೂ.
ಸರಿ, ಮತ್ತೆ ಕೇಳಬಾರ್ದು.
ಆ ಹೌದು, ನೀನು ಇವಾಗ ಕಿಸ್ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿದ್ದೇಳು?
ಹಣೆಗೆ.
ಹೌದಾ, ನಾನು ಲಿಪ್ಪಿಗೆ ತೊಗೊಂಬಿಟ್ಟೆ.
ಥೂ, ಹೋಗೋ ಪೋಲಿ.
ಓ ಹೌದಾ, ಮದುವೆ ಆದಮೇಲೂ ನನ್ನನ್ನು ಹೀಗೆ ದೂರ ತಳ್ತೀಯಾ?
ಇಲ್ಲಪ್ಪ, ಆಮೇಲೆ ನಾನು ಪೂರ್ತಿ ನಿಂದೆ ಸೊತ್ತು.
ಇವಾಗ
ನಿನ್ನವಳೆ, ಆದ್ರೆ ಮದುವೆ ಆದಮೇಲೆ ಪೂರ್ತಿ.
ಮದುವೆ ಆದಮೇಲೆ ಮುಂದಿಂದು ಓಕೆ, ಆದರೆ ಇವಾಗ ನಿನ್ನ ಪೂರ್ತಿ ನೋಡಬೇಕು ಅಂತ ಅನಿಸ್ತಿದೆಯಲ್ಲ.
ಹ್ಞೂ ನೋಡು.
ಏ ಈ ರೀತಿ ಅಲ್ಲ, ಟಾಪ್ನ ಒಂಚೂರು ಮೇಲಕ್ಕೆ ಮಾಡು
ಮತ್ತೆ ಹ್ಞೂ ಹ್ಞೂ ಇಲ್ಲ.
ಪ್ಲೀಸ್, ಒಂದೇ ಒಂದು ಸಲ.
ಇಲ್ಲ ಅಂತ ಹೇಳಿದ್ನಲ್ವಾ?
ಪ್ಲೀಸ್ ಚಿನ್ನ, ಒಂದೇ ಒಂದು ಸಲ.
ಸರ್, ಮತ್ತೆ ಯಾವತ್ತು ಫೋರ್ಸ್ ಮಾಡಬಾರ್ದು.
ಹಾಂ okay okay.
ಅಕ್ಕೆ
Screen recorder on ಮಾಡಿ ರೆಕಾರ್ಡ್ ಮಾಡ್ಕೊಳ್ಳೋಣ.
ಅದಕ್ಕೆ ನೀವಾ?
ಏನ್ ಮಾಡ್ತಿದ್ಯಾ ವೈಷ್ಣವಿ?
ಅದಕ್ಕೆ ಅದು ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ.
ಓಹ್ ಹೌದಾ, ಸರಿ, ಕಾಫಿ ತಗೋ.
ಇಲ್ಲ ಬೇಡ ಅದಕ್ಕೆ, ನಾನು ಆಮೇಲೆ ಕುಡಿತೀನಿ.
ಸರಿ.
ಇವತ್ತು ನೀನು ಬಚಾವಾಗ್ಬಿಟ್ಟೆ, ಆದರೆ ನೆಕ್ಸ್ಟ್ ಟೈಮ್ ನಿನ್ನನ್ನು ಬಿಡಲ್ಲ.
ಆ ಮನೇಲಿ ಎಲ್ಲ ಓಕೆನಾ ಮಗಳೇ?
ಇಲ್ಲಪ್ಪ, ಯಾವುದು ಸರಿಗಿಲ್ಲ.
ಏನಾಯಿತು ಮಗಳೇ, ನಿನಗಿನ್ನೂ ಅಡ್ಜಸ್ಟ್ ಆಗಲಿಲ್ವಾ?
ನಾನು ಯಾವ ಪರಿಸ್ಥಿತಿಗಾದರೂ ಹೊಂದ್ಕೋತೀನಪ್ಪ, ಆದರೆ ಈ ಮನೇಲೇ ಏನೂ ಸರಿಗಿಲ್ಲ.
ಏನು ಹೇಳ್ತಾ ಇದೀಯಾ ಮಗಳೇ?
ಇಲ್ಲಿ ವಿರಾಟ್ ಅವ್ರ ತಂದೆನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಏನೋ ವಿಚಿತ್ರವಾಗಿ ನಡ್ಕೋತಾರೆ. ಅದರಿಂದ ಮನೆಯವ್ರ ಮನಸ್ಸಿಗೆ ಒಂಚೂರು ನೆಮ್ಮದಿ ಇಲ್ಲ. ಇನ್ನು ಅಜ್ಜಿ ಅವ್ರಿಗೆ ಕಾಲು ನೋವಿದೆ, ಸರಿಯಾಗಿ ನಡೆಯೋಕೆ ಆಗೋದಿಲ್ಲ. ಇನ್ನು ಈ ಮನೆ ಹಿರಿ ಸೊಸೆ ನಂದಿನಿ ಅವ್ರಿಗೆ ಈ ಮನೆಗಿಂತ ಲೇಡೀಸ್ ಕ್ಲಬ್ ಚಿಂತೆನೇ ಜಾಸ್ತಿ. ಇನ್ನು ನಾದಿನಿ ವಿಚಾರಕ್ಕೆ ಬಂದರೆ ಏನೋ ನಿಗೂಢವಾಗಿದ್ದಾಳೆ ಅಂತ ಅನಿಸ್ತಿದೆ.
ಅಂದರೆ ಈ ಮನೇಲಿದ್ದಾಗ ರೋಗಿ ಅಪ್ಪಂದೊಂದೇ ಸಮಸ್ಯೆ ಆಗಿತ್ತು, ಆ ಮನೇಲಿ ಇರೋರೆಲ್ಲ ರೋಗಿಗಳೇನಾ?
ಅದಂತೂ ಸತ್ಯ ಅಪ್ಪ.
ಆದರೆ ಒಂದು ಮಾತು ಹೇಳ್ತೀನಿ ಕೇಳು ಮಗಳೇ, ನನ್ನ ರೋಗ ಏನು ಅಂತ ಗೊತ್ತಾಗೋದ್ರೊಳಗೆ ಎಲ್ಲ ಕೈ ಮೀರಿ ಹೋಗಿತ್ತು. ಆದರೆ ನಿನಗೀಗ ಪ್ರತಿಯೊಬ್ಬರ ರೋಗ ಏನು ಅಂತ ಗೊತ್ತಾಗ್ತಾ ಇದೆ ಅಂದಮೇಲೆ ಅವ್ರ ರೋಗಕ್ಕೆ ಸರಿಯಾದ ಮೆಡಿಸನ್ ಕೊಡೋ ನಿರ್ಧಾರ ಮಾಡಿ ಹುಷಾರು ಮಾಡೋ ಜವಾಬ್ದಾರಿ ನಿಂದಮ್ಮ.
ಅದು ನನ್ನಿಂದ ಸಾಧ್ಯನಾ ಅಪ್ಪ?
ಆಗುತ್ತೆ ಮಗಳೇ. ಅಷ್ಟೇ ಅಲ್ಲ, ಆ ಮನೇಲಿ ನಿನ್ನ ಸ್ಥಾನನೂ ಗಟ್ಟಿ ಆಗುತ್ತೆ. ಒಂದು ವಿಷಯ ತಿಳ್ಕೊ, ಈ ದಿನ ನೀ ಆ ಮನೆಗೆ ಸೊಸೆಯಾಗಿ ಹೋಗಿದೀಯಾ ಅಂದಮೇಲೆ ಅದಕ್ಕೆ ಕಾರಣ ಏನು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಿದೆ.
ಗೊತ್ತಿದೆ ಅಪ್ಪ, ಆದರೆ ಅವ್ರನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಹೋಗ್ತಾ ಹೋಗ್ತಾ ನಿನಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಅದೇ ಹೇಗಪ್ಪ?
ನಿನ್ನಮ್ಮ ಹೇಳಿದ ಮಾತು ನೆನಪಿದೆ ತಾನೆ?
ಮೊದಲು ನೀನು ನಿನ್ನ ಸುತ್ತ ಇರೋ ಮನ್ಸುಗಳನ್ನ ಗೆಲ್ಲಬೇಕು.
ಯಾರಲ್ಲಿ ಏನು ಸ್ಟ್ರೆಂತ್ ಇದೆ, ಏನು ವೀಕ್ನೆಸ್ ಇದೆ ಅನ್ನೋದನ್ನು ಮೊದಲು ತಿಳ್ಕೊ.
ಆಮೇಲೆ ನೀನು ಅದನ್ನು ಬಳಸ್ಕೊಂಡು ನೀನು ಅಂದ್ಕೊಂಡಿರೋದನ್ನ ಸಾಧಿಸ್ಬೇಕು.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.